Hi hello Namaskara, welcome back to my channel. So ಈ ವಿಡಿಯೋ ಏನಂದರೆ, ಇವತ್ತು ಫ್ರೆಂಡ್ ಮನೆ ಹತ್ರ ಹೋಗ್ತಾ ಇದ್ದೀನಿ. ಮಾರ್ನಿಂಗ್ ಮಾರ್ನಿಂಗೇ ಹೋಗ್ತಾ ಇದ್ದೀನಿ, ಬೆಳಗ್ಗೆನೆ. ಸೊ ಯಾಕೆ ಏನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ವಿಡಿಯೋ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ನಾನು ಇನ್ನು ಮಲ್ ಎಲ್ಲರೂ ಮಲಗಿದ್ರು. ಸೊ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡಿಬಿಟ್ಟು ಇನ್ನು ಟಿಫನ್ಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸೊ ನಮ್ಮ ಫ್ರೆಂಡ್ ಅವರು ಒಬ್ಬರು ಪಂಜಾಬಿಯವರು ಇದ್ದಾರೆ. ಅವರು ಪ್ರೆಗ್ನೆನ್ಸಿ ಇನ್ನೊಂದು ಟೆನ್ ಡೇಸಲ್ಲಿ ಏನೋ ಡೆಲಿವರಿ ಆಗುತ್ತೆ. ಅದಕ್ಕೋಸ್ಕರ ಅವ್ರಿಗೆ ತುಂಬ ದಿನದಿಂದ ಮನೆಗೆ ಊಟಕ್ಕೆ ಕರೀತಾ ಇದ್ದೆ. ಇನ್ನು ಅವರು ಕೆಲ್ಸಕ್ಕೆ ಹೋಗ್ತಾರೆ ಈ ವೀಕಿಂದನೇ. ಅವರು ಸ್ವಲ್ಪ ಲೀವಲ್ಲಿದ್ದಾರೆ, ಈ ವೀಕಿಂದ ಒನ್ ಇಯರ್ ಲೀವ್ ಹಾಕ್ಕೊಂಡಿದ್ದಾರೆ. ಇನ್ನು ನೈನ್ ಮಂತ್ಸು ಚಳಿಗೆ ಔಟ್ಸೈಡ್ ಓಡಾಡೋಕ್ಕೆ ಜಾಸ್ತಿ ಆಗಲ್ಲ ಅಂತ ಹೇಳಿದ್ದಕ್ಕೆ ಇನ್ನು ನಾನೇ ಸರಿ ಇಲ್ಲಿಂದನೇ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಇಡ್ಲಿ ಮಾಡ್ತಾಯಿದ್ದೀನಿ ಬೆಳಗ್ಗೆ ಟಿಫನ್ಗೆ. ಹೇಳ್ಬಿಟ್ಟಿದ್ದೀನಿ, ಬೆಳಗ್ಗೆ ಟಿಫನ್ ಏನು ಮಾಡಬೇಡ, ನಾನೇ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅವರು ನಮ್ಮ ಹಸ್ಬೆಂಡ್ ಹತ್ರ ಹೇಳಿದ್ರಂತೆ, ಅವ್ರ ಹಸ್ಬೆಂಡ್ ಹೇಳಿದ್ರಂತೆ, ನಮಗೆ ಇಡ್ಲಿ ಅಂದರೆ ಒನ್ ಟೈಮ್ ತಿಂದಿದ್ದೆ ನಿಮ್ಮ ಕಡೆ ಇಡ್ಲಿ ಎಲ್ಲನೂ ನಂಗೆ ತುಂಬ ಇಷ್ಟ ಆಯಿತು, ಸಾಂಬಾರು ಎಲ್ಲನೂ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ ಹೇಳಿದ್ರು, ಅವ್ರು ಇಡ್ಲಿ ಯಾವತ್ತೂ ತಿಂದಿಲ್ವಂತೆ, ಒನ್ ಟೈಮ್ ಮಾತ್ರ ಅಂತ ತಿಂದಿದ್ದು, ಇಡ್ಲಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ನಾನು ಬರೀ ಇಡ್ಲಿ ಹೇಗೆ ಮಾಡ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ಇನ್ನು ಸರಿ ಇಡ್ಲಿ ವಡ ಸಾಂಬಾರು ಚಟ್ನಿ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಅಷ್ಟೊತ್ತಿಗೆ ಪಾಪುನೇ ಎದ್ದೊಳದ್ಲು. ಇದು ಆ್ಯಕ್ಚುಲಿ ನೆನ್ನೆದು ಈ ಕ್ಲಿಕ್ ಮಾತ್ರ ನೋಡ್ಬೋದು. ಜಿಶು ಫುಲ್ ಅಳ್ಕೊಂಡೇ ಬರ್ತಾ ಇದ್ದಾನೆ, ಯಾಕಂದರೆ ಅವ್ನು ಶೂ ಹಾಕ್ತಾಯಿಲ್ಲ ಒನ್ ವೀಕಿಂದ, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಸ್ನೋ ಬೂಟ್ಸು. ಇನ್ನು ಅವಳು ಇವತ್ತು ಫುಲ್ ಅಳ್ಕೊಂಡೇ ಬಂದುಬಿಟ್ಟ, ನನಗೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಇನ್ನು ನೆಕ್ಸ್ಟ್ ಡೇ ಸ್ಯಾಟರ್ಡೆ ಅವರಪ್ಪ ಹೋಗಿ ಶೂ ಎಲ್ಲ ತೊಗೊಂಡು ಬಂದರು. ಇನ್ನು ಮಾರ್ನಿಂಗ್ ಹಾಗೆ ಅವ್ರ ಅವ್ರ ಮನೆ ಹತ್ರ ಹೋಗ್ಬೇಕಲ್ಲ, ಸೊ ಪ್ರೆಗ್ನೆಂಟು ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಫ್ರೂಟ್ಸು ಹಾಗೆ ಎಲ್ಲ ತೊಗೊಂಡು ಬಂದರು. ಮನೆಗೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಬೇಕಿತ್ತು. ಇನ್ನು ಮಾರ್ನಿಂಗ್ ಹೋಗಿ ನಾನು ಟಿಫನ್ ಎಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಅವರು ಹೋಗಿ ಜಿಶುನು ಕರ್ಕೊಂಡು ಹೋಗ್ಬಿಟ್ಟು ಈ ಥರ ಶೂ ಹಾಗೆ ವೆಜಿಟೇಬಲ್ಸ್ ಎಲ್ಲ ಕರ್ ತೊಗೊಂಡು ಬಂದರು. ಶೂ ಶೂ ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಅಂದರೆ ಮಕ್ಕಳು ದೊಡ್ಡವ್ರು ಆಗ್ತಾ ಇರ್ತಾರಲ್ಲ, ಪ್ರತಿ ವರ್ಷವೂ ಒಂದೊಂದು ಸ್ನೋ ಬೂಟ್ ತಗೊಳ್ತಾ ಇರಬೇಕು. ಈ ಶೋ ಸ್ನೋ ಬೂಟ್ಸ್ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದ್ದಾವೆ. ಚಳಿಗೆ ಚೆನ್ನಾಗಿ ತಟ್ಟು ತಟ್ಕೊಳ್ಳುತ್ತೆ ಅನ್ನಿಸ್ತು ನನಗೆ, ಅಷ್ಟು ಚೆನ್ನಾಗಿದೆ ಸ್ನೋ ಬೂಟ್ಸ್ ಇವು. ಇನ್ನು ನೋಡಿ ಇಲ್ಲಿ ನಾನು ಸಾಂಬಾರು ರೆಡಿ ಮಾಡಿಬಿಟ್ಟೆ. ಇಡ್ಲಿ ಫಸ್ಟ್ ಇಡ್ಲಿ ಇಟ್ಬಿಟ್ಟು ಆಮೇಲೆ ಒಂದು ಕಡೆ ಸಾಂಬಾರು ರೆಡಿ ಮಾಡಿ ಚಟ್ನಿನೂ ಮಾಡಿಕೊಂಡೆ. ಇನ್ನು ಹಾಗೆ ವಡನೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅವರು ದೋಸೆನೂ ಕೇಳಿದ್ದಿದ್ದು ಫಸ್ಟು, ಇಡ್ಲಿ ದೋಸೆ ಅದು. ಇನ್ನು ದೋಸೆ ಹಿಟ್ಟು ನನಗೆ ಮುಂಚೆ ಮುಂದಿನ ದಿವಸನೇ ಹಸ್ಬೆಂಡ್ ಹೇಳಿದಿದ್ರೆ ಸ್ವಲ್ಪ ರೆಡಿ ಮಾಡ್ತಾಯಿದ್ದೆ. ಅವ್ರು ನೈಟ್ ಹೇಳಿದ್ರು, ಇನ್ನು ನಾನು ದೋಸೆ ಹಿಟ್ಟಿಗೆಲ್ಲ ರೆಡಿ ಮಾಡೋಕ್ಕಾಗಲ್ಲ, ಇಡ್ಲಿ ಆಲ್ರೆಡಿ ಇದೆ ಅಂತ ಹೇಳ್ಬಿಟ್ಟು ಇನ್ನು ಇಡ್ಲಿ ವಡೆ ಮಾಡಿಕೊಂಡೆ. ಇನ್ನು ಬರೀ ಸ್ವೀಟ್ ಇಲ್ಲ ಅಂದರೆ ಚೆನ್ನಾಗಿರಲ್ಲ, ಬರೀ ಅದೊಂದೇ ತೊಗೊಂಡೋದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಾಯಸನೂ ಮಾಡ್ಕೊಂಡು ಹೋಗಿದ್ದೀನಿ. ಇನ್ನು ಅವ್ರ ಕಡೆ ಬಂದು ನಮ್ಮ ಪಂಜ ಪಂಜಾಬೀಸ್ ಎಲ್ಲ ನಮ್ಮ ಫುಡ್ಡೆಲ್ಲ ತಿನ್ನಲ್ಲ ಅಲ್ವಾ, ಅವರು ಡೈಲಿ ಪರೋಟಾಗಳು ಅವೇ ತಿನ್ನೋದು, ಇಟ್ಟು ಸಮೋಸ, ಪರೋಟ ಅವು ಜಾಸ್ತಿ ತಿಂತಾರೆ, ಸ್ವಲ್ಪ ಬಿರಿಯಾನಿ ಅವು ಮಾತ್ರ ನಮ್ಮ ಕಡೆ ಫುಡ್ ಅವ್ರಿಗೆ ಗೊತ್ತೇ ಇಲ್ಲ. ಅದಕ್ಕೋಸ್ಕರ ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಟ್ರೈ ಮಾಡಲಿ ಅಂತ ಹೇಳ್ಬಿಟ್ಟು ಇನ್ನು ಇಲ್ಲಿ ಮಾರ್ನಿಂಗೇ ಹೋಗ್ತಾಯಿದ್ದೆ ಟಿಫನ್ ತೊಗೊಂಡು. ನೈನ್ ತರ್ಟಿ ಆ ಟೈಮ್ಗೆಲ್ಲ ಬರ್ತೀನಿ ಅಂತ ಹೇಳಿದ್ದೆ. ಆ ಟೈಮ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ನಾನು ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟು ಎಲ್ಲ ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ಇನ್ನು ಪಾಪುನು ಎಲ್ಲ ರೆಡಿ ಮಾಡಿಬಿಟ್ಟು ನಾವು ರೆಡಿ ಮಾಡಿ ನಾನು ರೆಡಿ ಆಗೋಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಎಲ್ಲ ಬ್ಯಾಗಿಗೆಲ್ಲ ಹಾಕಿ ಫ್ರೂಟ್ಸ್ ಎಲ್ಲ ಒಂದು ಸೈಡ್ ಇಟ್ಟು ರೆಡಿ ಎಲ್ಲ ರೆಡಿ ಮಾಡಿದರು. ಇನ್ನು ಎಲ್ಲಿಗಾದ್ರೂ ಹೋಗ್ಬೇಕು ಅಂದರೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಮುಂಚೆನೇ ರೆಡಿ ಆಗಬೇಕು. ಯಾಕಂದರೆ ಈ ಚಳಿಗೆ ಫುಲ್ ಎಲ್ಲ ಕವರ್ ಮಾಡ್ಕೋಬೇಕಲ್ವ, ಜಾಕೆಟ್ಸು, ಸ್ವೆಟರ್ಸು, ಶೂಸು ಎಲ್ಲ ಪ್ರತಿಯೊಂದು ಹಾಕ್ಕೋಬೇಕು, ಹಾಗೆ ಹೋಗೋಕ್ಕಾಗಲ್ಲ. ಅದಕ್ಕೆ ನಾವು ಎಲ್ಲಿಗಾದ್ರೂ ಹೋಗಬೇಕು ಅಂದರೆ ಇವಾಗ ನೈನ್ಗೆ ಹೋಗಬೇಕು ಅಂದರೆ ಒಂದು ಏಯ್ಟ್ ಏಯ್ಟ್ ಫಾರ್ಟಿ ಆ ಟೈಮಿಂದನೇ ಸ್ಟಾರ್ಟ್ ಆಗಬೇಕು ರೆಡಿ ಆಗೋದಕ್ಕೆ. ಇನ್ನು ಮಕ್ಕಳಿಗೆಲ್ಲ ಜಾಕೆಟ್ ಎಲ್ಲ ಹಾಕಬೇಕು. ಸೊ ಹಾಗಾಗಿ ತುಂಬ ಅಂದರೆ ತುಂಬ ಚಳಿ ಇದೆ ಔಟ್ಸೈಡು. ಇನ್ನು ಇದು ಸ್ಟಾರ್ಟಿಂಗ್, ಇನ್ನು ನೆಕ್ಸ್ಟು ಟೂ ಮಂತ್ಸ್ ಇನ್ನೂ ಜಾಸ್ತಿ ಚಳಿ ಇರುತ್ತೆ. ಇನ್ನು ಅವರಪ್ಪ ಬೇಗ ಹೊರ್ಟೋಗ್ಬಿಟ್ರು ಅಂತ ಫುಲ್ ಅಳ್ತಾ ಇದ್ದಾಳೆ, ನಮ್ಗೆ ಬಿಟ್ಟು ಹೊರ್ಟೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅವರು ನಾನು ಹೋಗಿ ಕಾರ್ ಹೀಟ್ ಹೀಟ್ ಮಾಡ್ತೀನಿ, ಕಾರ್ ತುಂಬ ಚಳಿ ತಣ್ಣಗಿರುತ್ತೆ, ಕುತ್ಕೊಳಕ್ಕಾಗಲ್ಲ ಕಾರಲ್ಲಿ. ಅದಕ್ಕೋಸ್ಕರ ನಾನು ಹೋಗಿ ಕಾರ್ ಹೀಟ್ ಮಾಡ್ತೀನಿ, ನೀವು ಇಲ್ಲೇ ಇರಿ ಅಂದರೂ ಕೇಳಿಲ್ಲ, ಫುಲ್ ಅಳ್ತಾ ಇದ್ಲು. ಸೊ ನೀವೇ ನೋಡ್ತಾ ಇರ್ಬೋದು ಸ್ನೋ ಎಲ್ಲ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಟೂ ಡೇಸ್ ಆಗಿದೆ ಸ್ನೋ ಬಿಟ್ಟು, ಬಟ್ ಎಲ್ಲ ಫುಲ್ ಗಟ್ಟಿಯಾಗಿದೆ, ಜಾರ್ತಾ ಇದೆ ಕೆಳಗಡೆ ಎಲ್ಲನೂ. ಹಾಗೆ ಇರುತ್ತೆ ವಿಂಟರಲ್ಲಿ ಔಟ್ಸೈಡ್ ಬರಬೇಕಂದ್ರೆ ಸ್ವಲ್ಪ ಕಷ್ಟನೇ, ನೆಲ ಎಲ್ಲ ಫುಲ್ ಜಾರುತ್ತೆ ಸ್ನೋಗೆಲ್ಲನೂ. ಈ ನೋ ಈ ರೋಡ್ ನೋಡ್ಬೋದು, ತುಂಬ ಅಂದರೆ ತುಂಬ ಬ್ಯುಸಿಯಾಗಿರುತ್ತೆ. ಬಟ್ ವಿಂಟರ್ ಬಂದರೆ ನೋಡಿ ಎಷ್ಟು ಫ್ರೀ ಆಗಿರುತ್ತೆ. ಇದು ಫಾಲ್ಸ್ಗೆ ಹೋಗೋ ರೋಡು, ಫುಲ್ಲು ಟ್ರಾಫಿಕ್ ಇರುತ್ತೆ ಈ ರೋಡ್. ಬಟ್ ವಿಂಟರಲ್ಲಿ ಮಾತ್ರ ಆ ಥರದ್ದು ಏನಿರಲ್ಲ, ಯಾರೂ ಇರೋದಿಲ್ಲ. ಅದು ವೀಕೆಂಡ್ ಅಂತೂ ಇನ್ನೂ ಅಸಲು ಇರೋದಿಲ್ಲ ಯಾರೂ. ಇನ್ನು ನಾವು ಹೋಗಿದ ತಕ್ಷಣ ಫುಲ್ ಅವರು ಸ್ವಲ್ಪ ಸಮೋಸ ಎಲ್ಲ ಔಟ್ಸೈಡಿಂದ ತರಿಸಿದ್ರು, ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ನೋಡಿ ಇವರೇ. ಇನ್ನೊಂದು ಟೆನ್ ಡೇಸಲ್ಲಿ ಮಗ, ಫಸ್ಟ್ ಆಲ್ರೆಡಿ ಮಗನೇ, ಬಟ್ ಇಲ್ಲಿ ಜೆಂಡರ್ ಎಲ್ಲ ಗೊತ್ತಾಗುತ್ತೆ ಅಲ್ವಾ. ಸೊ ಸೆಕೆಂಡ್ ಬೇಬಿನೂ ಮಗನೇನಂತೆ. ಇನ್ನು ಅವರಂತೂ ತುಂಬ ತುಂಬ ಅಂದರೆ ಇಷ್ಟಪಟ್ಟು ತಿಂದರು, ಅವ್ರಿಗೆ ತುಂಬ ಇಷ್ಟ ಆಯಿತು. ಅವ್ರು ಹೇಳ್ತಾಯಿದ್ರು ನನಗೆ ಅಡುಗೆ ಮಾಡೋದು ಬರಲ್ಲ, ನಾನು ಔಟ್ಸೈಡಿಂದನೇ ತರಿಸಿ ಡೈಲಿ ತಿಂತಾಯಿದ್ದೀನಿ ಅಂತ ಹೇಳಿದರು. ನನಗೆ ಯಾಕಂದರೆ ಸ್ವಲ್ಪ ಈ ಥರ ಪ್ರೆಗ್ನೆನ್ಸಿ ಆ ಥರ ಯಾರಿಗಾದ್ರೂ ಊಟ ಕೊಡ್ಬೋದು ಅಂದರೆ ಸ್ವಲ್ಪ ಇಷ್ಟನೇ. ಯಾಕಂದರೆ ನಾನು ಪ್ರೆಗ್ನೆನ್ಸಿಯಲ್ಲಿದ್ದಾಗ ಸೊ ನನಗೆ ಯಾರು ಮಾಡಿಕೊಡೋರಿಲ್ಲ, ತಿನ್ನಬೇಕು ಅನಿಸ್ರು ನಾವು ತಿನ್ ಮಾಡ್ಕೊಂಡು ತಿನ್ನೋಕ್ಕಾಗ್ತಾ ಇರಲಿಲ್ಲ. ಸೊ ಅದು ಹೇಗಿರುತ್ತೆ ಅಂತ ನನಗೆ ಗೊತ್ತು. ಅದಕ್ಕೋಸ್ಕರ ಅವಳು ತುಂಬ ದಿನದಿಂದ ಕೇಳ್ತಾ ಇದ್ದೆ, ಬೇಕಾದರೆ ಹೇಳಿ ಅಂತ ಹೇಳ್ಬಿಟ್ಟು. ಅವರು ಬೇಡ ಬೇಡ ಅಂದರೆ ಸ್ವಲ್ಪ ಯಾಕೆ ಕೇಳೋದು ಅನ್ನೋ ಆ ಥರ ಅದೇ ರೀತಿ ಇದ್ದರು. ಅದಕ್ಕೆ ಮಾಡಿಕೊಂಡು ಕೊಟ್ಬಿಡು ಬರೋಣ ಅಂತ ಹೇಳ್ಬಿಟ್ಟು ಇನ್ನು ಹೋದ್ವಿ. ಡೈರೆಕ್ಟ್ ಹಾಗೇ ಬರ್ತಾ ಬರ್ತಾ ಇನ್ನು ಜಿಶು ಫ್ರೆಂಡ್ ಬೇರೆಯವ್ರದ್ದು ಮನೆಯಲ್ಲಿ ಬರ್ತಡೇ ಇತ್ತು, ಅವ್ನಿಗೆ ಅಲ್ಲಿ ಡ್ರಾಪ್ ಮಾಡಿ ಮನೆಗೆ ಬಂದಿದ್ದಕ್ಕೆ ಫುಲ್ಲು ಅವ್ರ ತಂಗಿ ಫುಲ್ ಅಳ್ತಾ ಇದ್ದಾಳೆ, ಅಣ್ಣ ಬಂದಿಲ್ಲ ಅವನು, ಅಲ್ಲಿ ಇಳ್ದು ಬಿಟ್ಟು ಅಲ್ಲಿ ನೋಡಿಬಿಟ್ಟು ಫುಲ್ ಅಳ್ತಾ ಇದ್ದಾಳೆ. ಇನ್ನು ಸರಿ ಅಂತ ಹೇಳ್ಬಿಟ್ಟು ಅವಳಿಗೆ ಸ್ವಲ್ಪ ಮತ್ತೆ ಇಡ್ಲಿನೇ ತಿನ್ನಿಸ್ದೆ ನಾನು. ಇಡ್ಲಿ ಒಂದೆರಡು ಇಡ್ಲಿ ತಿನ್ನಿಸ್ಬಿಟ್ಟು ಮಲಗಿಸ್ಬಿಟ್ಟೆ. ಅವ್ಳು ಮಲಗಿ ಎದ್ದೋಳು ಅಷ್ಟೊತ್ತಿಗೆ ಅವ್ರ ಅಣ್ಣನೂ ಬಂದ. ಇನ್ನು ಅವ್ರು ಬಂದಮೇಲೆ ಅಲ್ಲಿ ಗಿಫ್ಟ್ಸ್ ಎಲ್ಲ ಕೊಡ್ತಾರಲ್ಲ, ಈ ಕಾರ್ ಬಂದು ಅವ್ರು ಫಸ್ಟ್ ನಾವು ಫಸ್ಟ್ ಹೋಗಿದ್ವಲ್ಲ ಅವ್ರು ಅವ್ರು ಕೊಟ್ಟಿದ್ದು. ಪಾಪುಗೊಂದು ಡ್ರೆಸ್ ಕೊಟ್ಟಿದ್ರು. ಇನ್ನು ಪೆನ್ಸ್ ಎಲ್ಲ ಇವಾಗ ಬರ್ತಡೇ ಹೋಗಿದ್ರೆ ಅಲ್ಲಿ ಬರ್ತಡೇಯಲ್ಲಿ ಕೊಟ್ರಂತೆ. ಇದೆಲ್ಲ ತೊಗೊಂಡು ಬಂದು ಅವ್ನು ತೋರಿಸ್ತಾ ಇದ್ದಾನೆ. ಇನ್ನು ಅವನೊಂದು ಲಾಲಿಪಾಪ್ ತೊಗೊಂಡು ಬಂದಿದ್ದ ಅಲ್ಲಿಂದನೇ ಜಿಶು. ಹಾಗೆ ಅವ್ರ ತಂಗಿಗೂ ಒಂದು ಲಾಲಿಪಾಪ್ ತೊಗೊಂಡು ಬಂದಿದ್ದ ತಕ್ಷಣ ಅವಳು ಅಳ್ತಾ ಇರೋಳು ಸಮಾಧಾನ ಆಗಿ ತಿಂತಾ ಇದ್ದಾಳೆ. ಬಟ್ ಎಲ್ಲ ತಿನ್ನಲ್ಲ, ಸುಮ್ಮನೆ ಒಂದು ಫೈವ್ ಮಿನಿಟ್ಸ್ ಇಟ್ಕೊಂಟಲ್ಲ ಅಷ್ಟೇ, ಆಮೇಲೆ ಬಿಸಾಕ್ಬಿಡ್ತಾಳೆ. ಇನ್ನು ನಾನು ಬೆಳಿಗ್ಗೆ ಕಿಚನ್ ಏನು ಕ್ಲೀನ್ ಮಾಡೇ ಹೋಗಿರಲಿಲ್ಲ, ಅಂದರೆ ಟೈಮ್ ಆಗಿತ್ತು ಅಂತ ಬೇಗ ಹೊರಟೋಗ್ಬಿಟ್ಟೆ. ಹಾಗೇ ಇತ್ತು ಕಿಚನ್ ಎಲ್ಲನೂ. ಇನ್ನು ಸರಿ ಇವರಿಬ್ಬರು ಆಟ ಆಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಎಲ್ಲ ಕಿಚನನ್ನು ರೆಡಿ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಇಲ್ಲಿ ನೋಡಿ, ನಾನು ಅಡುಗೆ ಮಾಡೋವಾಗ ಟೇಸ್ಟ್ ನೋಡ್ತೀನಲ್ಲ, ಈ ಥರ ಕೈ ಮೇಲೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ಯಾವಾಗೂ. ಇವತ್ತು ಫುಲ್ ನೀರಲ್ಲಿ ಆಟ ಆಡ್ತಾ ಎಲ್ಲರಿಗೂ ಟೇಸ್ಟ್ ನೋಡೋದಕ್ಕೆ ಕೊಡ್ತಾ ಇದ್ದಾಳೆ, ನೀರು ಟೇಸ್ಟ್ ನೋಡಿ ಅಂತ ಅವ್ರ ಅಪ್ಪಗೆ, ಅವ್ರ ಅಣ್ಣಗೆ, ಅವ್ರ ನನಗೆ ಎಲ್ಲರಿಗೂ ಕೊಡ್ತಾ ಇದ್ದಾಳೆ. ಅವಳು ಎಷ್ಟು ಚೆನ್ನಾಗಿ ಯಾವಾಗ ನೋಡಿದ್ಲ ಏನೋ ಗೊತ್ತಿಲ್ಲ, ಆಗಲಿ ನಾನು ಮಾಡೋದು ನೋಡಿಬಿಟ್ಟು ನೋಡಿ ಅವಳು ಸೇಮ್ ಅದೇ ರೀತಿ ಮಾಡಿ ಟೇಸ್ಟ್ ನೋಡೋದು ಟೇಸ್ಟ್ ನೋಡೋದಂತೆ ಯಮ್ಮಿ ಯಮ್ಮಿ ಅಂತಲೇ ಟೇಸ್ಟ್ ನೋಡಿಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಳೆ. ಇನ್ನು ಅವ್ರ ಅಣ್ಣ ಸ್ವಲ್ಪ ಹೊತ್ತು ಡ್ರಾಯಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ನು ಡ್ರಾಯಿಂಗ್ ಮಾಡೋದಕ್ಕೆ ರೂಮ್ ಒಳಗಡೆ ಹೋದ.
Shadow. Sonic shadow.
ಏನದು?
Shadow.
ಶಾಡೋನಾ?
Sonic ಅಲ್ಲಿ.
ಓಕೆ, ಕಲರ್ ಹಾಕಿಲ್ಲ,
ಟೈಮ್ ಇಲ್ಲ.
ಟೈಮ್ ಇಲ್ಲ. ಹಾಕು ಇವಾಗ. ಏನು ಮಾಡ್ತೀಯ? ಬೇರೆ ಡ್ರಾಯಿಂಗ್ ಮಾಡ್ತಾಯಿದ್ದೇನೆ. ಹ್ಞೂ, ಸ್ಮೈಲಿಂಗ್ ಫೇಸ್ ಮತ್ತೆ ಹಾರ್ಟಾ?
ಇನ್ನು ಫೈವ್ ತರ್ಟಿ ಆ ಟೈಮಲ್ಲಿ ಬಿಂದು ಬಂದು ಅವ್ರ ಮಗನ ಡ್ರಾಪ್ ಮಾಡೋದ ಮನೆಯಲ್ಲೇ. ಅವ್ರು ಎಲ್ಲಿಗೋ ಪಾರ್ಟಿಗೆ ಹೋಗ್ತಾ ಇದ್ದಾರಂತೆ, ಕಿಡ್ಸ್ಗಳು ಎಲ್ಲ, ಅದಕ್ಕೋಸ್ಕರ ಇನ್ನು ಅವ್ನ ಮನೇಲಿ ಒಬ್ಬನೇ ಬಿಟ್ಟು ಹೋಗೋಕ್ಕಾಗಲ್ಲಲ್ವ, ಅದಕ್ಕೆ ನಮ್ಮ ಮನೇಲಿ ಜಿ ಜಿಶು ಇರ್ತಾನೆ, ಆಟ ಆಡ್ಕೊತಾರೆ ಇಬ್ಬರು ಅಂತ ಹೇಳ್ಬಿಟ್ಟು ಫೈವ್ ತರ್ಟಿ ಆ ಟೈಮಲ್ಲಿ ಬಂದು ಅವರು ಅವ್ರ ಮಗನ ಇಲ್ಲಿ ನಮ್ಮ ಮನೆಯಲ್ಲಿ ಬಿಟ್ಟು ಹೋದರು. ಫುಲ್ಲು ನಮ್ಮ ಜಿಶು ಇವತ್ತು ಮಾರ್ನಿಂಗಿಂದ ನಾನ್ ಸ್ಟಾಪಾಗಿ ಆಟ ಆಡ್ತಾ ಇದ್ದಾನೆ. ನಮಗೂ ಇದೇ ಬೇಕು ಅಂದರೆ, ಇಲ್ಲ ಅಂದರೆ ಮನೇಲಿ ಒಬ್ಬನೇ ಇದ್ದರೆ ಸ್ಕ್ರೀನ್ ನೋಡೋದು ಅದು ತುಂಬ ಜಾಸ್ತಿ ಆಗೋಗುತ್ತೆ.
Something playing, not doing something. Playing, not doing something.
ನೀನು ಮಾಡ್ತೀಯಾ ಡ್ರಾಯಿಂಗ್ ಮಾಡ್ತೀಯಾ? ಅದೇ ನೋಡ, ಅವ್ನು ಡ್ರಾಯಿಂಗ್ ಮಾಡ್ತಾನೆ ಅಂತ ನೀನು ಡ್ರಾಯಿಂಗ್.
You know this first.
ಇವಾಗ ಇನ್ನೊಂದ್ಸಲಿ ಮಾಡು.
Okay.
Morning ಒಂದು ಫ್ರೆಂಡ್ ಮನೆ ಹತ್ರ ಹೋದ್ರೆ ಅವರು ಹತ್ರ ಆಟ ಆಡ್ದೆ, ಮತ್ತೆ ಬರ್ತ್ಡೇಗೆ ಹೋದ, ಅಲ್ಲಿ ಆಟ ಆಡ್ಕೊಂಡು ಬಂದ. ಬಂದಿದ ತಕ್ಷಣ ಮತ್ತೆ ಅವನು ಏನೋ ಡ್ರಾಯಿಂಗ್ ಮಾಡ್ಕೋಬೇಕು ಅಂತೇಳಿ ಸ್ವಲ್ಪ ಹೋಮ್ವರ್ಕ್ ಇರುತ್ತೆ ಅದೆಲ್ಲ ಬರೆದ್ಬಿಟ್ಟು ಡ್ರಾಯಿಂಗ್ ಮಾಡಿಕೊಂಡು ಅಷ್ಟೊತ್ತಿಗೆ ಅದಿತ್ತು ಬಂದ. ಅವನ ಜೊತೆನೂ ಫುಲ್ ಆಟ ಆಡ್ತಾ ಇದ್ದಾನೆ. ಅದಕ್ಕೂ ಫುಲ್ ಬೇಜಾರಾಗ್ಬಿಟ್ಟಿದೆ, ಬೆಳಿಗ್ಗೆಯಿಂದ ಆಟ ಆಡಿ ಆಟ ಆಡಿ ಅಂತ ಕೋಪ ಮಾಡ್ಕೊತಾ ಇದ್ದಾನೆ ಇಲ್ಲಿ.
ಏನು ಬರ್ತಿದೀಯಾ?
I don't know.
ಏನದು?
I don't know.
You don't know? ನಿನ್ಗೆ ಗೊತ್ತಿಲ್ವ ಏನು ಬರ್ತಿದ್ದೆ?
It's a body part. It's a body part.
Body parts.
It's not body parts. Um, it's it's a monster. Yeah.
Master.
Yeah.
ನೀನೇನು ಬರೀತಾ ಇರೋದು?
Um, I can't show you yet. I'm not done.
ಎಲ್ಲಿ ತೋರಿಸಿ, ಏನು ಏನು ಡ್ರಾ ಮಾಡಿದ್ಯಾ?
No, I can't show you. I'm not done.
Okay,
Done.
ಎಲ್ಲಿ ಏನದು?
Dun, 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 dun. That don't look like that's shadow. That's shadow. That don't look like shadow. Wait, I'll show you the real shadow. Let me show you the real shadow.
ಯಾರು ನೀರು ಚೆಲ್ಲಿದ್ದಿಲ್ಲಿ?
I don't know. I just dropped.
ಇನ್ನು ಮಕ್ಳಿಗೇನಾದರೂ ರೈಸ್ ಮಾಡಿಕೊಡ್ಲಾ ಅಂತ ಹೇಳಿದರೆ ಮತ್ತೆ ಅವರು ವಡನೆ ಬೇಕು ಅಂತ ಕೇಳಿದ್ರು. ಅದಕ್ಕೆ ಇನ್ನೂ ಸ್ವಲ್ಪ ಇತ್ತು ವಡೆ ಹಿಟ್ಟೆಲ್ಲನೂ, ಹಾಗಾಗಿ ವಡೆ ಮಾಡಿಕೊಟ್ಬಿಟ್ಟೆ. ಇನ್ನು ಅವ್ರ ಅಣ್ಣವ್ರಿಬ್ಬರು ತಟ್ಟೆಗೆ ಹಾಕ್ಕೊಂಡು ಕುತ್ಕೊಂಡು ತಿಂತಾಯಿದ್ರೆ ಫುಲ್ ಗಲಾಟೆ ಮಾಡಿ ಅವ್ರ ಅಣ್ಣವ್ರ ಜೊತೆನೇ ತಿನ್ಬೇಕಂತೆ, ನಾನು ತಿನ್ನಿಸ್ಬಾರ್ದಂತೆ. ಅದಕ್ಕೆ ಅವ್ರ ತಂಗಿನೂ ಸಹ ಅವ್ರ ಅಣ್ಣವ್ರ ಜೊತೆ ಕುತ್ಕೊಂಡು ಅವ್ರ ಜೊತೆ ಅವ್ರು ಏನು ನೋಡ್ತಾಯಿದ್ರೆ ಅದು ನೋಡ್ಕೊಂಡು ಕುತ್ಕೊಂಡು ತಿಂತಾ ಇದ್ದಾಳೆ ನೋಡಿ. ಚಟ್ನಿ ಹಾಕ್ಕೊಟ್ಟಿಲ್ಲ ಫಸ್ಟ್, ಆಮೇಲೆ ಗಲಾಟೆ ಮಾಡಿದ್ರು ನನಗೆ ಚಟ್ನಿ ಬೇಕು ಅಣ್ಣವ್ರು ತಿಂತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇನ್ನು ಚಟ್ನಿ ಎಲ್ಲ ಹಾಕ್ಕೊಟ್ಬಿಟ್ಟೆ. ಎಲ್ಲರೂ ಇಷ್ಟಪಟ್ಟು ತಿಂದರು, ವಡೆ ಎಲ್ಲ ತುಂಬ ಇಷ್ಟ ಆಯಿತು. ಇನ್ನು ಫುಲ್ಲು ನಮ್ಮದು ನಾವು ವಡಾನೇ ತಿಂದ್ಬಿಟ್ಟು ಇನ್ನು ಹಸ್ಬೆಂಡ್ ನನಗೇನು ಬೇಡ ಅಂತ ಹೇಳಿದ್ರು. ಅವ್ರು ಸ್ವಲ್ಪ ಫ್ರೂಟ್ಸ್ ಅದು ಅದು ತಿಂದ್ರಷ್ಟೇ. ಇನ್ನು ನಾವೆಲ್ಲರೂ ವಡೆ ತಿಂದ್ಬಿಟ್ಟು ಇನ್ನು ಮ ಇರೋ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ.
Done. Yeah. <laughs> Take your own number.
ಕೃತಿಕಾಗ ಏನಂದರೆ ಮನೆ ತುಂಬ ಜನ ಇರಬೇಕು ಅವಳಿಗೆ. ನಾನು ಅವಳು ಮಾತ್ರ ಇರ್ತೀವಲ್ಲ, ಸೊ ಅವಳಿಗೆ ಸ್ವಲ್ಪ ಕ್ರ್ಯಾಂಕಿಯಾಗೇ ಇರ್ತಾಳೆ. ಇನ್ನು ಮನೆ ತುಂಬ ಜನ ಇದ್ದರೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾರೆ, ಅಮ್ಮ ಬೇಕು ಅಂತ ಏನೋ ಆ ಥರದ್ದೇನಿರಲ್ಲ. ಯಾರೋ ಒಬ್ಬರು ಅವ್ರ ಅಣ್ಣನ ಜೊತೆ ಇನ್ನೊಬ್ರ ಜೊತೆ ಆಟ ಆಡೋಕೆ ಬಂದರೆ ಸಾಕು, ಫುಲ್ ಹ್ಯಾಪಿಯಾಗಿರ್ತಾಳೆ ಅವಳು. ನೋಡಿ ಅವರು ಭಾಳ ಆಟ ಆಡ್ತಾಯಿದ್ರು, ಅವ್ರ ಮಧ್ಯೆ ಹೋಗಿ ಅವಳು ಭಾಳ ಆಡಬೇಕಂತೆ, ಅವ್ರು ಭಾಳ ಆಡಬಾರ್ದಂತೆ. ಈಗ ಅವರು ಆಟ ಆಡ್ತಾಯಿದ್ರು, ಫುಲ್ ಖುಷಿಯಾಗಿರ್ತಾಳೆ ಅವಳು. ಸೊ ಅದು ನಮ್ಗೆ ಅದಕ್ಕೋಸ್ಕರನೇ ನಾ ಆ್ಯಕ್ಚುಲಿ ಫ್ರೆಂಡ್ಸ್ ಕರೀತಾನೆ ಇರ್ತೀನಿ, ಮಕ್ಕಳು ಆಟ ಆಡಲಿ ಬನ್ನಿ ಅಂತ ಹೇಳ್ಬಿಟ್ಟು. ಇನ್ನು ನೈಟು ಟೆನ್ ಓ ಕ್ಲಾಕ್ವರೆಗೂ ಇದ್ದರು ಅವರು. ಸ್ವಲ್ಪ ಲೇಟ್ ಆಯಿತು ಬಂದಿದ್ದು ಬಿಂದು ಅವರೆಲ್ಲನೂ. ಅಲ್ಲಿವರೆಗೂ ಇವನು ಆರಾಮಾಗಿ ಆಟ ಆಡ್ಕೊಂಡಿದ್ದ. ನನ್ನ ಮಗನೇ ಇರಲ್ಲ ಯಾರ ಮನೆಯಲ್ಲಿ, ಬೇರೆ ಎಲ್ಲರ ಮಕ್ಕಳು ಇರ್ತಾರೆ. ಸೊ ಅಭ್ಯಾಸ ಮಾಡ್ಬೇಕು. ನಾನು ಹೇಳ್ತಾ ಇರ್ತೀನಿ ತುಂಬ ಸಲ, ನೀನು ಹೋಗಿರಬೇಕು, ಆ ಥರ ಆಟ ಆಡ್ಕೋಬೇಕು ಅಂತೇಳಿ. ಅವ್ನಿಗೆ ಚಿಕ್ಕವಾಗಿಂದ ಅಭ್ಯಾಸ ಇಲ್ಲ, ನಮ್ಗೆ ಬಿಟ್ಟು ಯಾವತ್ತೂ ಹೋಗಿಲ್ಲ ಅವನು. ಸೊ ಒಂದ್ಸಲ ಟ್ರೈ ಮಾಡಬೇಕು, ಅವ್ರ ಮನೆಯಲ್ಲಿ, ಬಿಂದು ಮನೆಯಲ್ಲಾಗಲಿ ಅಶ್ವಿನಿ ಮನೆಯಲ್ಲಾಗಲಿ ಬಿಟ್ಟು ಒಂದ್ಸಲ ಟ್ರೈ ಮಾಡಬೇಕಿರ್ತಾನೋ ಇಲ್ವೋ ಅಂತೇಳ್ಬಿಟ್ಟು. ಇನ್ನು ಇನ್ನು ವಿಡಿಯೋ ಏನು ಕಂಟಿನ್ಯೂ ಮಾಡೋಕ್ಕೋಗಿಲ್ಲ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ನು ಫ್ಯಾಮಿಲಿ ಮೆಂಬರ್ಸ್ನು ಶೇರ್ ಮಾಡಿ. Thank you, bye.